ನಮಸ್ಕಾರ ಎಲ್ರಿಗೂ. ನಾವಿವತ್ತು ಹಿರೇಕೆರೆ ದುರ್ಗಮ್ಮಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ನಾವು ಪ್ರತಿ ವರ್ಷ ನವರಾತ್ರಿಯಲ್ಲಿ ಯಾವುದಾದ್ರೂ ಒಂದು ದಿವಸ ಒಟ್ಟು ಹಿರೇಕೆರೆ ದುರ್ಗಮ್ಮಗೆ ಹೋಗಿ ಬರ್ತೀವಿ. ಈ ವರ್ಷವೇ ಸ್ವಲ್ಪ ಲೇಟ್ ಆಯಿತು, ಇಲ್ಲಾಂದರೆ ಯಾವಾಗಾದರೂ ಮಂಗಳವಾರ ಶುಕ್ರವಾರ, ಮೊದಲೇ ಮಂಗಳವಾರ ಶುಕ್ರವಾರದಷ್ಟೊತ್ತಿಗೆ ಹೋಗಿ ಬಂದುಬಿಡ್ತಿದ್ವಿ. ಈ ವರ್ಷ ಅದು ಇದು ಕೆಲಸ ಅಂತ ಹೋಗಲೇ ಇಲ್ಲ. ನಿನ್ನೆ ದುರ್ಗಾಷ್ಟಮಿ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ನಮ್ಮ ಮನೆಯವರು ಏನೋ ಕೆಲಸ ಇದೆ ಬೇಡ ಅಂತಿದ್ರು. ಸರಿ, ಮತ್ತು ಇವತ್ತು ಆಯುಧ ಪೂಜೆ, ಇವತ್ತಾದರೂ ಹೋಗಿ ಬರೋಣ, ಮತ್ತು ನಾಳೆ ಹಬ್ಬ, ನಾಳೆ ಹೋಗೋಕ್ಕೆಲ್ಲ ಆಗಲ್ಲ ಅಂತ ಹೊರಟ್ವಿ. ಮಕ್ಕಳು ರೆಡಿ ಮಾಡ್ಕೊಂಡು ಕರ್ಕೊಂಡು ಬಂದ್ವಿ. ದೇವಸ್ಥಾನವೂ ತುಂಬ ರಶ್ ಇರಲಿಲ್ಲ, ಹಾಗಾಗಿ ಸಮಾಧಾನವಾಗಿ ದರ್ಶನ ಆಯಿತು. ಹಾಗೆ ಅಲಂಕಾರನೂ ತುಂಬ ಚೆನ್ನಾಗಿ ಮಾಡಿದರು. ರಶ್ ಇದ್ದರೆ ಒಂದು ನಿಮಿಷನೂ ನಿಂತ್ಕೊಳ್ಳೋಕ್ಕೆಲ್ಲ ಬಿಡೋದೇ ಇಲ್ಲ, ಮುಂದೆ ಹೋಗಿ ಮುಂದೆ ಹೋಗಿ ಅಂತ ಕಳಿಸ್ತಾನೆ ಇರ್ತಾರೆ. ಇವತ್ತೆಲ್ಲ ಒಳಗೆ ಬಿಟ್ಟಿದ್ರು, ಒಳಗೆ ಹೋಗಿ ದರ್ಶನ ತಗೊಂಡು ಬಂದ್ವಿ. ಏನೋ ಒಂಥರ ಖುಷಿ ಆಯಿತು. ಪಕ್ಕಕ್ಕೆ ಕೆರೆ ಇತ್ತು. ನನ್ನ ಮಗಗಂತೂ ನೀರಂದರೆ ತುಂಬ ಇಷ್ಟ. ಒಟ್ಟು ಕೆಳಗಿಳಿಬೇಕು, ನೀರಲ್ಲಿ ಆಡಬೇಕು ಅಂದ್ರೇ ಖುಷಿ ಅವನಿಗೆ. ಅಲ್ಲೆಲ್ಲ ಜಾರ್ತಿತ್ತು ಅಂತಂದು ಅವರಪ್ಪ ಹೋಗ್ಬೇಡ ಅಂತ ಜೋರು ಮಾಡ್ತು ಅಂತಂದು ಸಿಟ್ಟು ಮಾಡ್ಕೊಂಡು ಸುಮ್ಮನೆ ಕೂತ್ಕೊಂಡ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಆಟಾಡೋಕ್ಕೆ ಶುರು ಮಾಡ್ಕೊಂಡ. ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಅವ್ನು ಆಟ ಆಡಿಸ್ಕೊಂಡು ಕರ್ಕೊಂಡು ಬಂದ್ವಿ. ಆಮೇಲೆ ಹೊರಗೆ ಬಂದ ತಕ್ಷಣ ಆ್ಯಸ್ ಯೂಶ್ವಲ್ ಇದೆ ಅಲ್ಲ, ಹೊಟ್ಟೆ ಹಸಿವು, ಏನಾರ ಕೊಡಿಸು ಅದು ಇದು. ಮನೆಗಾದರೆ ಏನೂ ತಿನ್ನೋಕ್ಕೆ ಇಷ್ಟ ಆಗಲ್ಲ, ಹೊರಗೆ ಹೋದರೆ ಏನಾರ ಅದು ಬೇಕೇ ಬೇಕು. ಹಾಗೆ ಪಾನಿಪುರಿ ಮತ್ತು ಇಡ್ಲಿ ವಡ ತಿಂದ್ಕೊಂಡು ವಾಪಸ್ ಮನೆ ಕಡೆ ಬಂದ್ವಿ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮತ್ತೆ ನಾಳೆ ಸಿಗೋಣ. ಧನ್ಯವಾದಗಳು.